ಅಂದ್ರೆ ನಾ ಬ್ಯಾಂಕಿಗೆ ಹೋಗಿಲ್ಲ ರೀ ಮೇಡಮ್.
ನನಗ್ ಕತಿ ಬೇಡಮ್ಮ, ಮೊನ್ನೆನೂ ಹಂಗೆ ಹೇಳೋಗಿ.
ಆಗ್ಯಾದ್ರಿ ಮೇಡಮ್. ಮೇಡಮ್, ಇದು ಆಗ್ಯಾದ್ರಿ ನಮ್ದು, ಅದು ಚೆಕ್ ಬುಕ್ ಖಾಲಿ ಆಗ್ಯಾದ್ರಿ.
ಅಮ್ಮ, ಮೊನ್ನೆನು ಒಂದ್ ನಿಮಿಷ, ಮೊನ್ನೆನು ಹಂಗೆ ಸುನೀತಾ ಹಂಗಲ್ಲ, ಮೊನ್ನೆನು ಅದೇ ತರ
ಮನ್ಯಾಗಿದ್ದು ದುಡ್ಡು ತಂದಿನ್ರಿ ನಾನು.
ಅಲ್ಲ,
ಇವಾಗ ಇದು
ಹೇಳಿದ್ದೀನಿ.
ಈಗ ಎಲ್ಲಾರ್ದ
ಬರ್ದು ಕೊಟ್ಟು ಬಂದೀವಿ, ಆದ್ರೆ
ನನಗ್
ಎಲ್ಲ
ಹೋಗಲ್ಲ.
ಗೊತ್ತಿಲ್ಲ, ಮೊನ್ನೆನು ಅದೇ ತರ ಕತೆ ಹೇಳಿ ಹೋಗಿದ್ದೀನಿ.
ಮತ್ತೆ ಅಂದ್ರೆ ಏನ್ರಿ ಮೇಡಮ್, ನಾವ್ ಹೆಂಗಾದ್ರೆ ನಿಮ್ಗೆ ಕೊಡಲ್ಲ ಅಂತೀವಿ ಏನ್ರಿ ಮೇಡಮ್? ಮತ್ತೆ
ನೀನ್ ಈಗ ಏನ್ ಕೊಡ್ಬೇಕನ್ನೋದೈತೆ, ಜಗಳ ಮಾಡ್ಬೇಕನ್ನೋದೈತೆ?
ಮೇಡಮ್, ಜಗಳ ಆಡಲ್ಲ ರೀ ನಾವ್, ಜಗಳ ಆಡೋ ಮಂದಿನೇ ಅಲ್ಲ ರೀ.
ನೀನ್ ಏನ್ ಮಾತಾಡಕತ್ತಿ? ನೀನ್ ನಾಲ್ಕು ಮಂದಿ ಹೆಂಗ್ ಮಾಡಕತ್ರ ಅರ್ಥ ಆಗ್ತೈತಮ್ಮ. ನಾನು ಹೆಚ್ಚಿಗೆ ಮಾತಾಡಲ್ಲ.
500 ಕೊಟ್ಟಿರ, ಅದು ಬೇರೆ.
ಅಮ್ಮ, ತಾಂಬರಮ್ಮ ಎಲ್ಲ ಅದು
ಅದು ಬ್ಯಾರೆ. ಇದ್ರಾಗ ನಮ್ಗೆ ಕಡಿಮೆ ಹಾಕಿರಲ್ಲ, ಏನ್ ಭಾಗ ಮಾಡಿ.
ಅಲ್ಲ, 3 ವರ್ಷದಿಂದ 1800 1800 ಎಲ್ಲಿಂದ ನಮ್ಗೇನ್ ಅಷ್ಟೊಂದು ಹಾಕ್ಯಾರ್ರಿ ದುಡ್ಡು ಮೇಡಮ್?
ಏಳು ಏಳು. ಏನಮ್ಮ? ಅಲ್ಲಮ್ಮ, ಈಗ ತೋರಿಸ್ತೀನಿ ಬನ್ನಿ, ನಿನ್ಗೆ ಹಾಕಿದ್ ಬಾ.
ಆಯ್ತ್ರಿ,
ಬೈ ಬಾ. ಸ್ವಲ್ಪ
ಹೋದ್ರಿ ಮತ್ತೆ ನಾವ್ ತಂದ್ ಹಾಕಿದ್ ಎಲ್ಲಿರಿ ಮೇಡಮ್?
ಏ ಅಮ್ಮ, ತಾಂಬರಮ್ಮ.
ನೀವ್ ಅಷ್ಟೇ ಅಂತೀರಿ, ಸರ್ ಕೇಳ, ಸರಿಗನ್ ಕೇಳ್ಬಿಡಮ್ ನೋಡ್ರಿ.
ಏ ಅಮ್ಮ, ನೀನ್ ಬಾ ಇಲ್ಲಿ ನನ್ಗ.
ಮತ್ತೆ ನಾವ್ ತಂದಿದ್ ಹಾಕಿದ್ ಏನ್ರಿ ಮೇಡಮ್?
ಆಯ್ತು, ನೀ ಕೇಳು ಇಲ್ಲಿ. ನೀ ಈಗ ಇರ್ಲಿಕ್ಕ ಒಂದ್ ನಿಮಿಷ ಕೇಳು.
ಅಲ್ಲ ರೀ, ನಾವ್ ಕೇಳಿದ್ ಏನ್ರಿ ಮತ್ತೆ?
ನೀನು ಸರ್ಗೆ ಕೇಳು, 4 ವರ್ಷ ರೊಕ್ಕ ಕೊಡು, ನಾನ್ ಸರ್ಗೆ ಕೊಡ್ತೀನಿ, ವಾಪಸ್ ಕೊಡು.
ಅಲ್ಲ ರೀ ಮೇಡಮ್, ಇಲ್ಲಿ ಕೇಳ್ರಿ ಮೇಡಮ್.
ನೀನು ಬೇಡ ಬೇಡ ಆಯ್ತಾ? ಅಲ್ಲಮ್ಮ, ಒಂದ್ ನಿಮಿಷ. ಜನವರಿ ಫೆಬ್ರವರಿ, ಏ ಅಮ್ಮ ಒಂದ್ ನಿಮಿಷ.
ಸರ್ ಬರ್ಲಿ, ನಾವ್ ಹೋಗೋಣ ನೋಡ್ರಿ ಮತ್ತೆ.
ಡಿಸೆಂಬರು ಜನವರಿಯಲ್ಲಿ ಮೊಟ್ಟೆ ಬಿಲ್ ಬಂತಲ್ಲ, ಯಾರಿಗಾದ್ರೂ ಕೇಳಿದ್ದ ನನ್ಗೆ ₹1?
ಮೇಡಮ್, ನೀವೇನಂದಿರಿ? ನೀವ್ ಮನ್ಯಾಗ ಯಾರಿಗ ಅನ್ನಬೇಡ್ರಿ,
ಮೊಟ್ಟೆ ಬಿಲ್ ಅದ್ರಾಗ
ಅದು ಯಾವಾಗಂತೂ
2000 ಅಂತ ನಾ ಏನ್
ಇದ್ದಿದ್ದು ಅಷ್ಟನ ಹಾಕಲ್ ತಗೋರಿ, ಇನ್ನ
ಅಕ್ಟೋಬರ್ದಾಗ
ಅಂದಿಲ್ಲ ರೀ ನಿಮ್ಗೆ.
ಕಡಿಮೆನೆ
ಅಮ್ಮ ಹೇಳ್ರಿ,
ಅಲ್ಲ
ಬಂದಾವ್ರಿ ಮೇಡಮ್.
ಅಕ್ಟೋಬರ್ದಾಗಿಲ್ಲ,
ಮೇಡಮ್, ಇವತ್ತಿಗೆ ಏನ್ ಅಂದೀವ್ರಿ ನಾವು?
ನಮ್ ವೋಚರ್ ಪ್ರಕಾರ ಕೇಳಿದ್ರ
ಅಕ್ಟೋಬರ್ದಾಗ ತಗೊಂಡ್ ನಾನು.
ನಾವ್ ಒಂದ್ ಮಾತಾಡಲ್ಲ ರೀ, ಯಾರ ಮುಂದ ಏನ್ ಅನ್ನಕ್ ಹೋಗಲ್ಲ ರೀ
ಏ, ನನ್ ಕತಿ ಬೇಡ. ಈಗ ನನಗ ಅಕ್ಟೋಬರ್ದಾಗ ತಗೊಂಡಿನಿ ಅದನ್ನ. ನಾ ಹೇಳೋದು ಅರ್ಥ ಮಾಡ್ಕೊ ನೀನು.
ಮೇಡಮ್. ಇಲ್ಲಿ ನೋಡ್ರಿ, ನೀವ್ ಹೇಳಿದ ಕೇಳ್ಬೇಕು, ನಾವ್ ಹೇಳಿದ್ ಕೇಳಲ್ಲೇನ್ರಿ ಮತ್ತೆ?
ನಾನು ಹೇಳೋದ್ ಕೇಳಮ್ಮ. ಡಿಸೆಂಬರ್ ಜನವರಿ ಕೇಳಿದ್ದೆ ನಾನು ಯಾರನ್ನ?
ಮೇಡಮ್, ನೀವು ಅದ್ರಾಗ ಹೇಳಿದಷ್ಟು ನಮ್ಗೆ ರೊಕ್ಕ ಬಂದಿರಲ್ಲ
ಒಂದ್ ನಿಮಿಷ
ಹಾಕಿಲ್ಲ ರೀ ಮೇಡಮ್, ನೀವ್ ಹಂಗಂತೀರಿ.
ಮೇಡಮ್. ನಮ್ಗೆ ಇನ್ನ 500 600 ಕಡಿಮೆನೆ ಹಾಕ್ಯಾರ್ರಿ, ಲೆಕ್ಕ ಮಾಡ್ರಿ ಬೇಕಿದ್ರೆ.
ಇಲ್ಲಿ ಬಾ, ನಿಂದು ಬಾ, ಇಲ್ಲಿ ಬಾ, ನಿಂದು ಬಾ.
ನಾವ್ ಜಗಳ ಆಡೋರ್ ಅಲ್ಲ ರೀ ಮೇಡಮ್.
ಬೇಡ ಬೇಡ ಬಾ. ಯಾರ್ದು ನಿಂದು? ಬಾ ಅಮ್ಮ, ಇಲ್ಲಿ ಬಾ. ಇದ ಸುನೀತಂದ್ ಯಾರ್ದು? ಮೂರು ಮಾಡ್ಬಾರ್ದು, ಎಷ್ಟು ಮಾಡ ಇಂಟು ಬಾ. ಮೊಟ್ಟೆ ಎಷ್ಟು?
ಭಾಗ ಅಂದ್ರೆ ಏನ್ರಿ ಮೇಡಮ್? ನಾವು ಸುಮ್ನೆ ಬರೆಯಲ್ ತಗೋರಿ ರಿಜಿಸ್ಟರ್.
ಅಲ್ಲ ರೀ, ಭಾಗ ಮಾಡಕಂದ್ರಿ ಮೇಡಮ್, ಹೆಂಗ್ರಿ?
ನಾವು ವೋಚರ್ ಎಲ್ಲಿಂದ ಹಚ್ಚಮ್ರಿ?
ಸಾವಿರ ಕೊಡ್ರಿ
ರಿಜಿಸ್ಟರ್ ಎಲ್ಲಿಂದ ಬರೆಯಮ್ರಿ?
22
ಕೈಯಿಂದ ಕೊಟ್ಟಿರಿ ಮೇಡಮ್.
ಹಿಂಗೆ ಕುಂತಿದ್ದಲ್ಲ, ಏನ್ ಬರೀತಿ? ವೋಚರ್ ಇಸ್ಕೋ, ರೊಕ್ಕ
ಪ್ಲಸ್ ಮತ್ತೆ
ನಾವ್ ಸಣ್ಣ ಪೇಮೆಂಟ್ ಇದೆ ಸಾಯ್ಸಕತ್ತೀರಿ ಮೇಡಮ್, ನೀವ್ ಹೆಂಗನಂದ್ರಿ?
ಕೊಟ್ಟಿದ್ದಲ್ಲ, ಎಲ್ಲಿಂದ ಬರೀತಿ? ಹಿಂಗೆ ರೊಕ್ಕ ಕೊಟ್ಟು ಕುಂತಾಳ ಗಪ್ಪನ.
ಎಷ್ಟು?
ಯಾರ್ ಮಾತಾಡಿದವ್ರು ನಿಷ್ಠುರ ಆಗ್ತಾರ.
294 ಪ್ಲಸ್
ಹಾ, ಎಲ್ಲ ಸುಮ್ಮನೆ ಕೂತಾರೆ.
ಎಲ್ಲ ರೊಕ್ಕ ಬಸ ಬಸ ಕೊಟ್ಬಿಟ್ರಿ, ವೋಚರ್ ಎಲ್ಲಿ ತಂದ್ ಹಾಕ್ತಿ?
294, 872.
ಅಲ್ಲ, ನಮ್ಗೆ 43,000 ಹಾಕ್ಯಾರ 7,000
ಅಮ್ಮ, 800.
ಎಲ್ಲಿ ಹಚ್ಕೊಂತಾಳ ಮತ್ತೆ? ನಿಮ್
ಹಾಕ್ಯಾರ ಅದಕ್ಕೆ ಮೇಡಮ್.
ಅದ್ರಾಗ ರೊಕ್ಕನೇ ಉಳ್ದಿಲ್ಲ.
ಕಾಪಿ ಕೊಟ್ಟು ಹೋಗ್ರಿ ಮೊಟ್ಟೆ.
ಮೇಡಮ್, ಇಲ್ಲಿ ನೋಡ್ರಿ, ನಮ್ಗೆ 43,000 ಹಾಕ್ಯಾರೇನ್ರಿ?
ಏನ್ ಹೇಳು? ಏನಮ್ಮ, ನನಗ ಕಬ ಕಬ ಮಾಡ್ಬೇಡ, ಬಾಯಿ ಮುಚ್ಕೊ.
ನಾವೇನ್ ಜಗಳ ಆಡಲ್ಲ ರೀ ಮೇಡಮ್.
ಏನ್ ಹೇಳು?
ಆಯ್ತು, ಬಾಯಿ ಮುಚ್ಕಂದ್ರೆ ನಾವ್ ಹೆಂಗ್ರಿ ಮೇಡಮ್?
ಸುಮ್ಮನೆ ಇಲ್ಲಿ ಈಗ ಹೇಳಿ, ಇದೇನು?
ಬಾಯಿ ಮುಚ್ಚಂತಾರೇನ್ರಿ? ನಿಮ್ ಸರಿ ಸಮಾನ ಮಕ್ಕಳು ಇದೀವ್ರಿ ಮೇಡಮ್, ಅನ್ಬೇಡ್ರಿ ನೀವು.
ಹಾ ಆಯ್ತು, ಇಲ್ಲಿ ನೋಡು, ಒಂದ್ ನಿಮಿಷ, ನಾನ್ ಲೆಕ್ಕ ಮಾಡಿ ತೋರ್ಸಕತ್ತೀನಿ.
ಇದೇನ ಅದೇ ಅನ್ರಿ ನೀವು, ಅನ್ಸಂತೀವಿ ನಾವು.
ಅಲ್ಲಮ್ಮ, ಈಗ ಎಷ್ಟು ಕಬಸ್ತಿಯಲ್ಲ ನೀನ್ ಯಾಕ?
ಕಸಲ್ಲ ರೀ ಮೇಡಮ್, ಕೊಡ್ತೀವ್ರಿ.
ಈಗ ನೀ ಕೊಡ್ಬೇಕನ್ನೋದು ಐತಿಲ್ಲ, ಇದಕ್ಕೆ ಎದ್ದೋಗ್ಬಿಡು, ಬೇಡ, ಹೋಗ್ಬಿಡು,
ನಾ ತಕೊಂಬಂದಿಲ್ಲ, ಅದ
ಮೇಡಮ್,
ಹೋಗ್ಬಿಡು.
ಚೆಕ್ ಬುಕ್ ಖಾಲಿ ಆಗ್ಯದ, ಇವಾಗ ಬರ್ದು ಕೊಟ್ಟು ಬಂದೀನಿ ನಾನು.
ರೊಕ್ಕ ಕೊಡ್ತೀವ್ರಿ ನಾವ್. ವೋಚರ್ ಎಲ್ಲಿಂದ ತಂದ್ ಹಾಕಮ್ರಿ? ಏನ್ ಬರೇಮ್ರಿ?
ಮನ್ಯಾಗಿದ್ದು ರೊಕ್ಕ ತಂದಿನಿ ಮೇಡಮ್ ಅಂತ ಅನ್ನಕತ್ರ
ಏನಮ್ಮ,
ವೋಚರ್ ಎಲ್ಲಿಂದ ತಂದ್ ಬರೇಮ್ರಿ?
ಏನ್ ಮಾಡ್ಬೇಕು ಹೇಳ?
ನೀವು ಅದು ಹಂಗ ನೋಡಿ ಏನು ತಿನ್ನೋದೇ ಇಲ್ಲ ನೀವು.
ತಿನ್ನೋದಲ್ರಿ, ನಮ್ಗೆ ಏನ್ ಬರ್ತದ್ರಿ? ತಿನ್ನೋದ್ ತಿನ್ನೋದ್ ಅಂತೀರಲ್ರಿ, ಅಲ್ರಿ ಏನ್ ಬರ್ತದ್ರಿ?
ಏನ್ ಮೇಡಮ್, ಸಣ್ಣ ಕೇಳ್ಬೇಡ್ರಿ, ನಮ್ ಬರಲ್ಲ ರೀ ಮೇಡಮ್.
ನಿಮಿಷ, ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳು ನಿನ್ನ.
ಹ ಅಲ್ರಿ ಮೇಡಮ್, ವೋಚರ್ ಎಲ್ಲಿಂದ ತಂದ್ ಹಾಕಮ್ರಿ? ನಾವ್ ತಂದ್ ಹಾಕಿ
ಈಗ ಒಂದ್ ನಿಮಿಷ,
ನಾನ್ ಅದೇ ಹೇಳಿದ್ದೆ.
ಅಂದ್ರೆ ಬೇಡ ಅಂತೀರಿ ವೋಚರ್ ತೋರ್ಸಿದ್ರೆ.
872 ನೋಡು, ಒಂದ್ ನೋಡು, ಒಂದ್ ನಿಮಿಷ ಕೇಳು.
ಮತ್ ನೀವು ಹಿಂಗ್ ರೊಕ್ಕ ತಗೊಂಡ್ರೆ ನಾವ್ ವೋಚರ್ ಎಲ್ಲಿಂದ ತಂದ್ ಹಾಕಮ್ರಿ? ನೀವೆಲ್ಲಾರ ಎಲ್ಲಿಂದ ತಂದ್ ಹಾಕ್ತೀರಿ? ಯಾರ್ ಮಾತಾಡಲ್ಲ
ಅಲ್ಲೇನದು ಆಯ್ತಿನ ಒಂದ್ ಅದ್ರನ ತಿನ್ನೋದಿಲ್ಲ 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 ತಿನ್ನೋದಿಲ್ಲ.
ಏನ?
ಏ ಯಾರಂತಿಲ್ಲ.
ನಾ ಕುಂದಿರ್ತೀನಿ ಕಡೆ. ನಮ್ಗೆ ಯಾಕೆ ಬರಲ್ಲ?
ತಾಯಿ ಬ್ಯಾಡ ಅಂದ್ರ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀವಿ.
ಎಲ್ಲ ವಸ್ತು ತಗೊಂಡು ತಾವೇ ಚಾರ್ಜ್ ಮಾಡ್ಕೊಂಡು.
ಮತ್ ನಾವ್ ಫೋನ್ ಹಚ್ಚಿದ್ರೂನು ಬರಲ್ಲ. ಈಗ 3 ದಿನ ಆಯ್ತು ಹಚ್ಚಕತ್ತೀವಿ, ಇನ್ನ ನಾಳೆ ಬರ್ತೀನಿ ನಾಡ್ದೆ ಬರ್ತೀನಿ ನಾಳೆ ಮತ್ತೆ ಅದೇ ಹೇಳ್ತೀವಲ್ಲ.
ನಮಗ್ ಬೇಡವ ಯವ್ವ, ಯಾವ ನೌಕರಿ ಹೋದ್ರು ಮುಂಡ ಮುಚ್ಕೊಂಡು ಹೋಗ ಇಲ್ಲ ನಾವು. ಈಡ್ ರೊಕ್ಕ ಕೊಡು, ಈಡ್ ರೊಕ್ಕ ಕೊಡು ಅಂದ್ರು. ಹೌದಲ್ಲ.
ಏನವ ನೀವೇನ್ ಮಾತಾಡ್ಕೊಂಡ್ ಬಂದಿರ?
ನಾವ್ ಮಾತಾಡ್ಕೊಂತ ಅಲ್ರಿ ಮೇಡಮ್, ಹೇಳಕತ್ತೀವ್ರಿ ಮೇಡಮ್.
ಗದ್ದಲ ಮಾಡ್ಬಿಟ್ಟಿಲ್ಲ, ಏನ್ ದಬ್ಬಾಳಿಕೆ ತೋರ್ಸಕತ್ತೀರಿ?
ನಾವ್ ದಬ್ಬಾಳಿಕೆ ಮಾಡಕ್ಕೆ ನಾವ್ ಡ್ಯೂಟಿ ಮಾಡವ್ರಿ ದಿನ ಎದ್ರೆ ನಿಮ್ ಮುಖನೇ ನೋಡವ್ರಿ. ಡ್ಯೂಟಿ ನಾವ್ ದಬ್ಬಾಳಿಕೆ ಮಾಡಿದ್ರೆ ನಮ್ದೇನ್ ಇದು ಇಲ್ರಿ ಮೇಡಮ್.
ಇಲ್ಲವ, ಒಂದೇ ಸಲ ವಿಸಿಟ್ ಬಂದ್ರೆ ನಿಮ್ ಮನೆ ಬರ್ಕ ಕೇಂದ್ರದಾಗಿರ್ಲಿಲ್ಲ ಹೋಗ್ಬೇಕೇನ?
ಮೇಡಮ್ ಒಂದೊಂದ್ ದಿನ ಒಂದ್ 10 ನಿಮಿಷ 15 ನಿಮಿಷ ಲೇಟ್ ಆಗ್ತದ್ರಿ. ಎಲ್ಲ ಕರೆಕ್ಟ್ ಮಾಡಕತ್ತಾರೇನ್ರಿ ಮೇಡಮ್?
ಮೇಡಮ್ ಇವಾಗ ನೋಡ್ರಿ, ನಾವು ತಂದು ಹಾಕಿದ್ರೆ
ಯಾರು ಮತ್ತೆ ಇವ್ರಲ್ಲ ಇರೋದಲ್ಲ ಉಳ್ದವ್ರು.
ಕೇಂದ್ರದಾಗ ಇರಲ್ಲ ಅಂತ ಹೇಳ್ತಿರಲ್ರಿ ಮೇಡಮ್.
ನಾನು ಹೋಗಿ ಕೇಳಿ ಎಲ್ಲ.
ಯಾರು ಇರ್ತಾರ್ರಿ? ಮತ್ ನಾವೇನ್ ಮನೆಗಿದ್ವಿ ಏನ್ರಿ? ಬರಕತ್ತಿದ್ರಿ. ಮತ್ ನೀವ್ ಗಾಡಿ ಮೇಲೆ ಹೋಗಿದ್ರಿ ಒಂದ್ 10-15 ನಿಮಿಷ ಲೇಟ್ ಆಗ್ತದ್ರಿ.
ಅಮ್ಮ
ಎಲ್ಲ ಕರೆಕ್ಟ್ ಮಾಡ್ತಾರೇನ್ರಿ?
ಮೇಡಮ್, ಈಗ ನೋಡ್ರಿ, ನಾವು ತಂದು ಹಾಕಿದ್ರೆ ಮೇಡಮ್
ನೀವು ಒಂದ್ ನಿಮಿಷ ರೊಕ್ಕ ನಿಮ್ ಕಡೆ ಒಯ್ರಿ. ನಾನು ಏನ್ ಮಾಡಕ್ ಮಾಡ್ತೀನಿ, ನೀವು ತಗೊಂಡು ವಾಪಸ್ ನೀವು ತಗೊಂಡು ಇಲ್ಲ ಒಯ್ರಿ.
ನಾವ್ ರೊಕ್ಕ ಒಯ್ಯೋದಲ್ರಿ, ನಿಮ್ಗೆ ಹೇಳಕತ್ತೀರಿ. ನಾವ್ ಓದ್ಸರ ಎಲ್ಲಿಂದ ತಂದ್ ಹಚ್ಚಮ್ರಿ?
ಇಲ್ಲ ನೀವು ಹೋಗ್ಯಪ್ಪ, ಇಲ್ಲ
ಮತ್ ನಾವ್ ತಂದ್ ಹಾಕಿ ಓದ್ಸರ ಅದು ತೋರ್ಸಿದ್ರ ಇಲ್ಲ ಅನ್ನಕತ್ತೀರಿ
ನಾವು ತಂದು ಹಾಕಿದ್ರೆ ಮೇಡಮ್.
ನೀ ಏನ್ ಕರ್ಕಪ್ಪ ಮಾಡ್ತೀನಿ ನೀನು?
ಮೇಡಮ್. ಅಲ್ರಿ ಮೇಡಮ್, ನಾವ್ ಓದ್ಸರ ನಾವ್ ಜಗಳ ಮಾಡಕತ್ತೀರಿ ಮೇಡಮ್.
ನೀನು ಜಗಳ ಮಾಡ್ತೀಯಾ? ನೀ ಬಾಯಿ ಮುಚ್ತಿಲ್ಲ ಮೊದ್ಲು.
ಈಗ ನಾವು ತಂದ್ ಹಾಕಿವಂದ್ರೆ ಇಲ್ಲ ಅನ್ನಕತ್ತೀರಿ, ಅದು ಓದ್ಸರ ಹಚ್ಚಲ್ಲ ಅನ್ನಕತ್ತೀರಿ. ಮತ್ತೆ ಈಗ ನೀವು ರೊಕ್ಕ ತಗೊಂತೀರಿ, ಓದ್ಸರ ಎಲ್ಲಿಂದ ಹಚ್ಚಮ್ರಿ ನಾವು?
ನಾವು ತಂದಿಲ್ಲ ಅಂದಿದ್ರಿ ಮೇಡಮ್, ಚೆಕ್ ಮಾಡೋದ್ರಿ ಮೇಡಮ್.
ಅಮ್ಮ ಎಲ್ಲಕ್ಕಂದ್ರ ಒಂದ್ ವರ್ಷ ಆಯ್ತು ತಿನ್ನಕತ್ತಿ ಒಬ್ರಲ್ಲ ನೀ
ರಾಣಿ ಬರ್ಲಿಲ್ಲಲ್ಲ ರಾಣಿ.
ಯಾರ್ ತಿನ್ನಕತ್ತೀವ್ರಿ ಮೇಡಮ್?
ಮೇಡಮ್, ನಮ್ಗೆ ಸಿಗಲ್ಲ
ಮೊಟ್ಟೆ ತಂದ್ ಹಾಕ್ರಿ ಅಂತ ನೀವ್ ಹೇಳ್ತಾವ್ರಿ.
ಬರ್ರಿ ಯವ್ವ, ಜಲ್ದಿ ಬರ್ರಿ.
ಮೊಟ್ಟೆ ತಂದ್ ಹಾಕ್ಬಿಡ್ತೀವಿ, ಮತ್ತೆ ಹಿಂಗೆ ಮಾಡ್ತೀರಲ್ರಿ ಮೇಡಮ್.
ಯಾವತ್ತಿದು?
ಫೆಬ್ರವರಿ ತಿಂಗಳದ್ರಿ ಮೇಡಮ್. ನೀವೇ ಮೊಟ್ಟೆ ಹಾಕ್ಲಾರ್ದಿದ್ದು ನೀವೇ ಮಾಡಿ ಒಂದೇ ಹಾಕಿದ್ರಿ, ನಾವೇನ್ ಮಾಡಂದ್ರಿ ಮೇಡಮ್?
ಹಾ ಮತ್ ಹಾ ಪೇಪರ್ ಕೊಡು. ಮತ್ತೆ ಎಲ್ಲದ ಒಂದೇ. ನೀವು ಒಂದ್ ನಿಮಿಷ ನಾನು ಹೇಳೋದ್ ಕೇಳು. ನಿನಗ ಜಗಳ ಬೇಕಾಗ್ಯದ?
ಮೇಡಮ್ ಜಗಳ ಆಡಕ್ ಹಾಕ್ರಿ, ನಾವೇನ್ ಒಂದೇ
ನಿಂದೇನ್ ಸುದ್ದಿ?
ನಮ್ಗೇನ್ ಜಗಳ ಇಲ್ರಿ ಮೇಡಮ್. ಜಗಳ ಆಡಿದ್ರೆ ನಿಮ್ ಜೊತೆಗೆ ನಾವ್ ಕೆಲಸ ಮಾಡೋದ್ ಬಿಡಕ್ ಆಗಲ್ರಿ. ನಾವ್ ದಿನ ಎದ್ ಮತ್ತೆ ಕೆಲ್ಸನೇ ಮಾಡ್ಬೇಕಾಗ್ತದ್ರಿ.
ಈಗ ಒಂದ್ ನಿಮಿಷ ಅನ್ಯಾಯ ಬೇಡ.
ನಾ ತಂದು ಕೊಡ್ತೀವಿ ಮೇಡಮ್. ಆದ್ರೆ ಇವತ್ತು ನಮ್ ಚೆಕ್ ಬುಕ್ ಕೊಟ್ಟಿಲ್ಲ ರೀ ಮೇಡಮ್, ತಂದು ಕೊಡ್ತೀವಿ.
ಯಾವಾಗ ಕೊಡ್ತಿ?
ಇವತ್ತು ಚೆಕ್ ಬುಕ್ ಕೊಟ್ಟ ಕೊಡ್ತೀವಿ ಮೇಡಮ್.
ಇವತ್ತು ಬ್ಯಾಂಕಿಗೆ ಹೋಗಿದ್ದಿಲ್ಲ ಬೆಳಗ್ಗೆ, ನಾನು ನೋಡಿದ್ದಿಲ್ಲ.
ಹೋಗಿದ್ರೆ ಚೆಕ್ ಬುಕ್ ಕೊಟ್ಟು ಬಂದಿನಿ ನೋಡ್ರಿ, ಇದು ಸೈನ್ ಮಾಡಿಸಿ ಕೊಟ್ಟು ಬಂದಿನ್ರಿ ಮೇಡಮ್.
ಈ ಒಂದ್ ನಿಮಿಷ ಒಂದ್ ನಿಮಿಷ ತಡ್ಕೊ. ಈಗ ಇದು ಎಷ್ಟು ಮೊಟ್ಟೆ ಆಗ್ತದ? 2 ವರ್ಷಕ್ಕೆ 2 ತಿಂಗಳಿಗೆ ಎಷ್ಟು ಮೊಟ್ಟೆ ಆಗ್ತದ?
300 ಆದ್ರಿ ಮೇಡಮ್. ಅದು 400 ಮೊಟ್ಟೆ ಆಗತ್ರಿ ಮೇಡಮ್ ನೋಡ್ರಿ.
ಹಾ ಇಲ್ಲಿ ಬಾ, ನಿನಗೆ ಇಲ್ಲಿ ಎಷ್ಟು ಮೊಟ್ಟೆ ಬಂದದ ಇಲ್ಲಿ? ಒಂದ್ ನಿಮಿಷ ಇಲ್ಲಿ ಕೇಳಮ್ಮ, ನಾನು ಹೇಳೋದ್ ಕೇಳಿ. ಇಲ್ಲಿ ಎಷ್ಟು ಬಂದದ?
ಆಯ್ತು.
ಇಲ್ಲಿ ಎಷ್ಟು ಬಂದದ? ಒಂದ್ ನಿಮಿಷ ಎಷ್ಟು ಬಂದದ?
ಅದು 7,056 ಆತ್ರಿ ಮೇಡಮ್.
ನನಗೆ 4 ವರ್ಷ ಭಾಗ ಆಗ್ಬೇಕು. ನಾನ್ ನಿಮ್ ಕತೆ ಕೇಳಲ್ಲ, 4 ವರ್ಷ ಭಾಗ ಆಗ್ಬೇಕು.
ಈಗ ನೋಡ್ರಿ, ನಾವು ತಂದು ಹಾಕಿದಾದ್ರಿ ಮೇಡಮ್, ನಾವೇನ್ ಸುಳ್ಳು ಆಡಲ್ಲ
ನಮ್ಗಿನ್ನ 600 ರೂಪಾಯಿ ಕಡಿಮೆ ಹಾಕ್ಯಾರ, ಲೆಕ್ಕ ಮಾಡ್ರಿ.
ಇಲ್ಲಿ
ಈಗ 2 ತಿಂಗಳದ್ರಾಗ
ರೀ.
ನೋಡಮ್ಮ, ಇಲ್ಲಿ ನೋಡು, ಒಂದ್ ನಿಮಿಷ
600 ರೂಪಾಯಿ ಕಡಿಮೆ ಹಾಕ್ಯಾರ.
1500
ಈಗ
ಹೇಳಮ್ಮ, ಒಂದ್ ನಿಮಿಷ
ನೀ ಅದ್ನೇ ಹೇಳು,
ಕಡಿಮೆ ಹಾಕಿದಾಗ ನಾವ್ ಎಲ್ಲಿಂದ ಕೊಡಮ್ರಿ?
ಹೆಂಗ
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ
ಅದು ಹೇಳ ನೀನು.
ಭಾಗ ಮಾಡ್ರಿ.
ಕೇಳ.
ಈಗ ನಾನ್ ಲೆಕ್ಕ ಮಾಡಿ ಹೇಳ್ತೀನಿ ನಾನು.
ನಿಂದ ಹೆಂಗಾಗ್ತದ?
ಅಲ್ಲಿ ಆದ್ರೆ ಅದ್ರಾಗ ಎಷ್ಟ ಗೊತ್ತಾಗ್ತದೆ, ಇದು ಪಾಸ್ಬುಕ್ ಕೊಡ್ತೀನಿ
18,000. ಒಂದ್ ನಿಮಿಷ ಕೇಳ, 18,000 ಆಗ್ತದಿಲ್ಲ.
ಎಲ್ಲ ಕಡಿಮೆ ಆದ್ರೆ ಹೆಚ್ಚಿಗೆ ಯಾಕೆ ಕೊಡು.
ನಾನೇ ಕೊಡಕ್ ಹೋಗಿ. ಮತ್ತೆ ಅವತ್ತು 500 ಕೊಟ್ಟು ಹೋಗಿ ಕೊಡ್ರಿ ರೊಕ್ಕ ಕೊಡ್ರಿ ಅಂದ್ರೆ ಎಲ್ಲಿಂದ ತರಮ್ಮ?
ಏನಂತಲ್ಲ ಬಗ್ಗೆ
ನಮ್ಮದ್ರಾಗ 600 ರೂಪಾಯಿ ಕಡಿಮೆ ಹಾಕ್ಯಾರ ಅಂತ ಹೇಳಕತ್ತೀನಿ.
ಎಲ್ಲಿ ಹಾಕ್ಯಾರ ಕಡಿಮೆ?
ಈಗ ಪಾಸ್ಬುಕ್ ಕೊಡ್ತೀನಿ. ಈ ತಿಂಗಳ 2 ತಿಂಗಳದಂತ ಹೇಳಿದ್ರಲ್ರಿ, ಅದ್ರಾಗ ಕಡಿಮೆ ಹಾಕ್ಯಾರ. ಇದು ನೀವು ಭಾಗ ಮಾಡಿ, ಅದೇ ನಾನು ಪಾಸ್ಬುಕ್ ಕೊಡ್ತೀನಿ ತಗೊಳ್ರಿ.
ಇಲ್ಲಿ ಐತಲ್ಲಮ್ಮ, ಎಲ್ಲಿ ಬಿಲ್ ನಿಂದು ತೆಗಿ. ನಿಂದ ಯಾವ ಊರು ಹೇಳು?
ಪಿ ಅಂತಂದ್ರೆ
ಜಗಳ ಯಾಕೆ ಆಡದ್ರಿ ಮೇಡಮ್?
ನಾನು ಹಾಕ್ಯಾರ.
ಒಂದಿನ ಹೋದ್ರೆ ಆಗಲ್ಲ ರೀ ನಾವು
ಅದಕ್ಕೆ ಎಷ್ಟು ಚಂದ ಮಾತಾಡಕತ್ತೀರಿ ನೋಡು. ಎಲ್ಲಾರು ಬಾಯಿ ಮುಚ್ಚಾಡ್ ಕೂತಾರ, ನೀವಿಬ್ಬರು ಬಾಯಿ ನಡ್ಸಿರಿ. ಯಾಕಾಗಿ
ನಮಗ್ ರೊಕ್ಕ ಕಡಿಮೆ ಹಾಕ್ಯಾರಿ 600 ರೂಪಾಯಿ.
ಮೇಡಮ್.
ನಾ ಗಪ್ಪನ ಹೆಂಗ್ ಕೊಡಮ್ರಿ? ನೀವು ರೊಕ್ಕ ಇಸ್ಕೊಳಕತ್ತೀರಿ 600 ರೂಪಾಯಿ ಎಲ್ಲಿಂದ ತಂದ್ ಹಾಕ್ರಿ?
ಅಲ್ಲ ರೀ, ಒಂದ್ ವರ್ಷ ಅಂತೀರಿ.
ಒಂದ್ ಸೆಕೆಂಡ್. 6,720 ರೂಪಾಯಿ.
ಹಾ, ಇನ್ನ ನಮ್ಗೆ ಈಗ ನೀವು 4 ವರ್ಷ ಮಾಡಿದ್ರಲ್ರಿ, ಒಂದ್ ತಿಂಗಳಕ್ಕೆ 2, ಅದ್ರಾಗ ಲೆಕ್ಕ ಮಾಡ್ರಿ. ನನ್ಗಿನ್ನ 600 ರೂಪಾಯಿ ಕಡಿಮೆ ಹಾಕ್ಯಾರಿ. 7,200 ರೂಪಾಯಿ ಆಗ್ಬೇಕ್ರಿ.
ಎಷ್ಟಾಗ್ಯಾರ
ಇಲ್ಲ ಅಕ್ಕ, ಪೆನ್ ತಗೊಂಡಿಲ್ಲ ನಾನು ಬರೆಯಕ್ಕೆ.
6,700 ಬಂದರಿ, 7,200 ಆಗ್ಬೇಕ್ರಿ ನೀವು ಲೆಕ್ಕ ಪ್ರಕಾರ. ಅದು ನೀವು 4 ವರ್ಷ ಸರ್ ಪ್ರಕಾರ.
ಈಗ ಒಟ್ಟು ಒಂದ್ ನಿಮಿಷ, 560 ಒಂದು ತಿಂಗಳು.
ನಮ್ಗೆ ಹಾಕೇ ಇಲ್ಲ ಅಲ್ಲಿ.
ಕೊಡ್ಲೆ ಏನಕ್ಕ?
ಅಲ್ಲಮ್ಮ, ನಾನು ಹೇಳೋದನ್ನ ಕೇಳ.
ಹುಚ್ಚಮ್ಮಕ್ಕ, ಪೆನ್ ಕೊಡ್ಲೆ ಏನು?
ನಿನ್ಗೆ ಎಷ್ಟು ಬಂದವ ಮೊಟ್ಟೆ?
ಫೆಬ್ರವರಿದಾಗ 300 ಬಂದಾವ.
ತಗಲಿಲ್ಲ, ನಾನು ನನ್ನದ್ರಲ್ಲೇ ತುಂಬಿದೆ.
ಗಲಾಟೆ ಮಾಡ್ಬೇಡ.
ನಾವು ಗಲಾಟೆ ಮಾಡಾಕತ್ತಿಲ್ಲ, ನಾವು ಮಾಡಾಕತ್ತೀನಲ್ರಿ.
ಅಲ್ಲ, ನಾನು ನನ್ನದ್ರಲ್ಲೇ ತುಂಬಿನಿ.
ಜಾಸ್ತಿ ಮಾತಾಡ್ಬೇಡ.
ಫೆಬ್ರವರಿದಾಗ ಒಂದೇ ಹಾಕಿ.
ಈಗ ನಿನ್ನ ಬಂದಾಗ ನೀ ಮಾತಾಡಿ, ಈಕಿಂದ ಒಂದೇ ಹೇಳು.
ರೊಕ್ಕ ಕೊಟ್ಟಿಲ್ಲ ನೀನು ಕೊಡಾಕ ಮತ್ತೆ ಅದು ವೋಚರ್ ಅಕ್ಕ, ಜನವರಿ ಫೆಬ್ರವರಿ ಮಾರ್ಚ್ ಅಂದ್ನಲ್ಲ ಅಕ್ಕ.
ಮುಂದೆ ಹೇಳಿ. ನಿಂದ ಹೇಳು. ಅಮ್ಮ,
ನಾನು ಫೆಬ್ರವರಿ 2 ಹಾಕೊಂಡಿನಿ, ನೀನು
ಪಾಸ್ಬುಕ್ ಒಂದು ತೆಗೆದು ಇಟ್ಕೊಂದಿನ ಏನ್ ಮಾಡ್ಲಿ?
ಈಗ ನಿನ್ಗೆ ಎಷ್ಟು?
ಮಾರ್ಚಿಂದ ಹಾಕೊಂಡಿಲ್ಲ. ಆಕಿ ಫೋನ್ ಮಾಡಿ ಹಾಕ್ಸಿ.
ತಗಕ್ಕ.
ಒಂದು ಇಷ್ಟು ದುಡ್ಡು ಬಂದ.
ಇಲ್ಲೇ ಮನ್ಯಾಗ ಐತಲ್ಲ.